ನಮಸ್ಕಾರ ಸ್ನೇಹಿತರೆ, ಮನುಷ್ಯನಿಗೆ ಏನಿದ್ರು ಅಹಂಕಾರ ಇರಬಾರ್ದು ಅಂತಾರೆ. ಅದರಲ್ಲೂ ಹೆಣ್ಮಕ್ಕಳಿಗೆ ಅಹಂಕಾರ ಇರಲೇಬಾರ್ದಂತೆ. ಈ ಮಹಿಳೆ ಎಷ್ಟು ದುರಹಂಕಾರಿ ಅಂದ್ರೆ ಇವರ ಕಣ ಕಣದಲ್ಲೂ ಅಹಂಕಾರ ತುಂಬಿ ತುಳುಕುತ್ತೆ. ಕೇವಲ ಮೋದಿ ಮತ್ತು ಯೋಗಿನ ವಿರೋಧ ಮಾಡೋದಿಕ್ಕೋಗಿ ಇಡೀ ದೇಶನೇ ವಿರೋಧ ಮಾಡ್ತಾ ಇದ್ದಾರೆ. ನಿಮ್ಮಲ್ಲಿ ಎಷ್ಟು ಜನ ಈ ಮಹಾತಾಯಿ ಮಾಡಿದ rajyasabha ಭಾಷಣನ ಕೇಳಿದಿರೋ ಗೊತ್ತಿಲ್ಲ. ಈ ಮಹಿಳಾ ಮಣಿಯ ಅಹಂಕಾರನ ಸಂಪೂರ್ಣವಾಗಿ ನಿಮ್ಮ ಮುಂದೆ ಬಿಚ್ಚಿಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಈ ಸಂಚಿಕೆ. ಯಾರು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಅವರು ಬೇರೆ ಯಾರು ಅಲ್ಲ, jayabachchan. jayabachchan ಅವರ rajyasabha ಭಾಷಣದಲ್ಲಿ ಇನ್ನೇನು ಸಿಗೋದಿಕ್ಕೆ ಸಾಧ್ಯ ನಿಮಗೆ? ಅವರೇನು ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರ, ತಮ್ಮ ಕ್ಷೇತ್ರದ ಬಗ್ಗೆ ಮಾತಾಡ್ತಾರ? ಯಾವುದೂ ಇಲ್ಲ. ತಮ್ಮಲ್ಲಿರ್ತಕ್ಕಂತಹ ಮೋದಿ ಮತ್ತು ಯೋಗಿ ಬಗೆಗಿನ ಫ್ರಸ್ಟ್ರೇಷನ್ ನ ಹೊರಗಾಕೋದಿಕ್ಕೆ rajyasabhaಗೆ ಬರ್ತಾರೆ ಅನ್ಸುತ್ತೆ. ಬಾಯಿ ಬಿಟ್ರೆ ಬರೀ ದುರಹಂಕಾರ, ಅಹಂಕಾರದ ಮಾತುಗಳೇ. jayabachchan ಅವ್ರು ಹೇಳ್ತಾರೆ, ಇವರು ಆಕ್ಟರ್ಸು ಮತ್ತು ಇವರ ಸಿನಿಮಾ ಇಂಡಸ್ಟ್ರಿಯಿಂದ ಭಾರತದ ಪರಂಪರೆ ಜಗತ್ತಿನಲ್ಲಿ ಗುರುತಿಸಿಕೊಳ್ತಾ ಇದೆಯಂತೆ. ಇವರು ಮತ್ತು ಇವರ ಸಿನಿಮಾ ಇಂಡಸ್ಟ್ರಿ ಇಲ್ಲ ಅಂದ್ರೆ ಭಾರತವನ್ನು ಪ್ರಪಂಚದಲ್ಲಿ ಯಾರು ಗುರುತಿಸೋದೇ ಇಲ್ವಂತೆ. ಪ್ರಪಂಚದಾದ್ಯಂತ ಜನ ಭಾರತನ ಗುರುತಿಸೋದು ಇಲ್ಲಿರ್ತಕ್ಕಂತಹ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಿಂದಂತೆ. ಅದರಲ್ಲೂ ಸಿನಿಮಾ ಇಂಡಸ್ಟ್ರಿ ಒಂದರಿಂದನೇ ಅಂತೆ. ಈ jayabachchan ಅವರು ಮಾಡಿರ್ತಕ್ಕಂತಹ ಸಿನಿಮಾಗಳು, ನಟನೆಯಿಂದ ಪ್ರಪಂಚದಾದ್ಯಂತ ಜನ ಭಾರತನ ಗುರುತಿಸ್ತಾರಂತೆ. ಅಂದ್ರೆ ಸಿನಿಮಾ ಬಿಟ್ರೆ ಭಾರತಕ್ಕೆ ತನ್ನದೇ ಆದ ಯಾವುದೇ ಇಮೇಜ್ ಇಲ್ಲ ಅನ್ನುವ ರೀತಿನಲ್ಲಿ ಮಾತಾಡಿದ್ರು jayabachchan ಅವರು. ಇದೇ ಅರ್ಥ ಕೊಡುವ ಮಾತುಗಳು ಅವರ ಕೊಂಕಿನಲ್ಲಿತ್ತು. ಅಷ್ಟೇ ಅಲ್ಲದೆ ತಮ್ಮನ್ನ ತಾವು ಪ್ರಥಮ ಬಾರಿಗೆ jayabachchan ಅವರು ನಾನೊಬ್ಬ ಗೃಹಿಣಿ ಅಂತ ಘೋಷಿಸಿಕೊಂಡು ಬಿಟ್ರು. ಅದು ಎಂತಹ ಗೃಹಿಣಿ? ಸಾಮಾನ್ಯ ಗೃಹಿಣಿಯಂತೆ. ಮನೆಯಲ್ಲಿ ಯಾವ ರೀತಿ ಪಾತ್ರೆ ಬಟ್ಟೆ ತೊಳೆಯೋದು, ಅಡುಗೆ ಮಾಡೋದು ಮಾಡ್ತಾರೋ ಆ ರೀತಿ ಸಾಮಾನ್ಯ ಗೃಹಿಣಿಯಂತೆ. ಅದ್ ಯಾವಾಗ ಪಾತ್ರೆ ಬಟ್ಟೆ ತೊಳೆದಿದ್ರು, ಅದ್ ಯಾವಾಗ ಮಾರ್ಕೆಟ್ಗೆ ಹೋಗಿ ತರಕಾರಿ ತಂದಿದ್ರು, ಅದನ್ನ ನೋಡಿರೋರಾದ್ರೂ ಯಾರು? ಹೇಳ್ಕೊಳ್ಳೋಕೇನಂತೆ, rajyasabha ಇದೆ, ಭಾಷಣ ಮಾಡೋದಕ್ಕೆ ಟೈಮ್ ಕೊಟ್ಟಿದ್ದಾರೆ. ಅವರ ಮಾತನ್ನ ಕೇಳೋದಕ್ಕೆ ಕಾಯ್ತಾ ಇರೋ ಅವರದ್ದೇ ಅಜೆಂಡಾ ಆಧಾರಿತ ಜನರು ಸಹ ಇದ್ದಾರೆ. ಸ್ನೇಹಿತರೆ, ಮೊದಲು ಸಿನಿಮಾ ಇಂಡಸ್ಟ್ರಿಯ ಬಗ್ಗೆ ಎಲ್ಲರಿಗೂ ಗೌರವ ಇದೆ. ಸಾವಿರಾರು ಜನ, ಲಕ್ಷಾಂತರ ಜನರಿಗೆ ಅನ್ನ ಆಗ್ತಾ ಇದೆ. ಅದು ಲೈಟ್ ಮ್ಯಾನ್ ಆಗಿರ್ಬೋದು, ಕ್ಯಾಮ್ರಾ ಮ್ಯಾನು, ನಟ, ನಿರ್ದೇಶಕರು, ನಿರ್ಮಾಪಕರು, ಎಲ್ಲರ ಕುಟುಂಬ ನಡೀತಾ ಇರೋದೇ ಸಿನಿಮಾ ಇಂಡಸ್ಟ್ರಿಯಿಂದ. ಅದು ದೇಶದ ಒಂದು ಅವಿಭಾಜ್ಯ ಅಂಗ, ಇಲ್ಲ ಅಂತ ಹೇಳಲ್ಲ. ಅಂತಹ ಇಂಡಸ್ಟ್ರಿಗೆ ಕಾಯಕಲ್ಪ ಸಿಗಬೇಕು, ಯಾರೂ ಅಲ್ಲಗಳೆಯೋದಿಲ್ಲ. ಅದಕ್ಕೆ ಬೇಕಾದ ಬೆಂಬಲನ ಕೇಳಲಿ. ಆದ್ರೆ ಅದು ಬಿಟ್ಟು ಕೇವಲ ಸಿನಿಮಾ ಇಂಡಸ್ಟ್ರಿ ಒಂದೇ ಇಂಡಸ್ಟ್ರಿ, ಅದರಿಂದನೇ ಭಾರತನ ಪ್ರಪಂಚದಾದ್ಯಂತ ಜನ ಗುರುತಿಸ್ತಾರೆ, ನಮ್ಮಿಂದಾನೇ ಎಲ್ಲ, ನಾವಿಲ್ದೆ ಏನೂ ಅಲ್ಲ ಅನ್ನೋ ಮಾತಿದೆಯಲ್ಲ, ಇದು ದುರಹಂಕಾರ ಅನ್ನೋದು. ಸಿನಿಮಾ ಇಂಡಸ್ಟ್ರಿ ಒಂದೇ ಅಂತ ಇವರಿಗೆ ಮಾಧ್ಯಮ, ಪೂರ್ತಿ ಭಾರತವನ್ನ ಪ್ರಪಂಚದೊಂದಿಗೆ ಕನೆಕ್ಟ್ ಮಾಡೋದಿಕ್ಕೆ. ಇವರು ಆಲೋಚನೆಯಲ್ಲೂ ಸಹ ಭಾರತನ ಎಷ್ಟು ಚಿಕ್ಕದಾಗಿ ತೋರಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ನೋದು ಇದರಿಂದ ಸ್ಪಷ್ಟ ಆಗುತ್ತೆ. ತಮ್ಮನ್ನು ತಾವು ಮಹಾನ್ ಅಂತ ತೋರಿಸಿಕೊಂಡು ಇಡೀ ದೇಶನ ಚಿಕ್ಕದು ಮಾಡೋ ಪ್ರಯತ್ನ.
ಇವರಿಲ್ಲ ಅಂದ್ರೆ ಭಾರತ ದೇಶಕ್ಕೆ ತನ್ನದೇ ಆದ ವ್ಯಕ್ತಿತ್ವನೇ ಇಲ್ಲ. ದೇಶದ ಸರಳತೆ, ಸಂಸ್ಕೃತಿ, ಇತಿಹಾಸ, ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ನಮ್ಮ ಪರಂಪರೆ ಜಯಾ ಬಚ್ಚನ್ ಅವರಂತಹ ಒಬ್ಬ ನಟಿಯ ಮುಂದೆ ಏನೇನು ಅಲ್ವಾ? ಇದ್ಯಾವುದರಿಂದಲೂ ನಮ್ಮನ್ನ ಪ್ರಪಂಚ ಗುರುತಿಸೋದೇ ಇಲ್ವಂತೆ. ಸಾವಿರಾರು ವರ್ಷದ ಇತಿಹಾಸ ಇರುವ ಸನಾತನ ಧರ್ಮದಿಂದಲೂ ನಮ್ಮನ್ನು ಗುರುತಿಸೋದಿಲ್ವಾ? ಪ್ರಪಂಚಕ್ಕೆ ಯೋಗವನ್ನು ಕೊಟ್ಟ ದೇಶ ಭಾರತ, ಯೋಗದಿಂದಲೂ ನಮ್ಮನ್ನು ಗುರುತಿಸೋದಿಲ್ವಾ? ನಮ್ಮ ಆಯುರ್ವೇದ ವಿಜ್ಞಾನದಿಂದ ನಮ್ಮನ್ನು ಗುರುತಿಸೋದಿಲ್ವಾ? ಗಣಿತ, ವಿಜ್ಞಾನ, ಶಿಕ್ಷಣಕ್ಕೆ ನಮ್ಮ ಜನ ಕೊಟ್ಟ ಕೊಡುಗೆಗಳಿಂದ ನಮ್ಮ ದೇಶನ ಗುರುತಿಸೋದಿಲ್ವಾ? ನಮ್ಮ ಶ್ರೀಮಂತ ಇತಿಹಾಸದಿಂದಲೂ ಜನ ನಮ್ಮನ್ನ ಗುರುತಿಸೋದಿಲ್ವಾ? ಅಷ್ಟೇ ಯಾಕೆ, 144 ವರ್ಷಗಳಿಗೆ ಒಮ್ಮೆ ಬರುವ ಕುಂಭಮೇಳ, ಮಹಾಕುಂಭ ನಡೀತಾ ಇದೆ. 50 ಕೋಟಿಗೂ ಹೆಚ್ಚು ಜನ ಈಗಾಗಲೇ ಕುಂಭದಲ್ಲಿ ಮಿಂದೆದ್ದು ರೆಕಾರ್ಡ್ ಆಗಿದೆ. ಆಪಲ್ ಸಿಇಒ ಇಂದ ಹಿಡಿದು ಹತ್ತಾರು ದೇಶದ ವಿವಿಐಪಿ ನಾಯಕರು ಸಹ ಕುಂಭಕ್ಕೆ ಬರ್ತಾ ಇದ್ದಾರೆ. ಇದ್ಯಾವುದು ಭಾರತದ ಗರಿಮೆಗೆ ಕೊಡುಗೆಯನ್ನೇ ಕೊಟ್ಟಿಲ್ವಾ? ಕೇವಲ ದುಡ್ಡು ತಗೊಂಡು ಜಯಾ ಬಚ್ಚನ್ ಅವರು ನಟನೆ ಮಾಡಿರುವ ಸಿನಿಮಾದಿಂದ ಮಾತ್ರ ಜನ ಭಾರತನ ಗುರುತಿಸ್ತಾರಂತೆ. ಸ್ನೇಹಿತರೆ, ಈ ಮಹಿಳೆಗೆ ತಾನೇ ದೊಡ್ಡಾಕೆ, ತಾನೇ ಎಲ್ಲ, ತನ್ನಿಂದಲೇ ಎಲ್ಲ ಅನ್ನುವ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇದೆ. ಅದು ಎಲ್ರಿಗೂ ಗೊತ್ತಿರೋದೇ. ಆದ್ರೆ ಇಷ್ಟು ದೊಡ್ಡ ಮಟ್ಟದ ದುರಹಂಕಾರನ, ಇವರ ಯೋಚನೆ ನೋಡಿ ಎಂತಹ ನೀಚ ಮಟ್ಟದ್ದು. ತಮ್ಮನ್ನು ತಾವು ಮಹಾನ್ ಅಂತ ಪ್ರೂವ್ ಮಾಡಿಕೊಳ್ಳುವ ಭರದಲ್ಲಿ ದೇಶನ ಕೀಳಾಗಿ ತೋರಿಸ್ತಾ ಇದ್ದಾರೆ. ಈ ಜಯಾ ಬಚ್ಚನ್ ಅಂತಹ ಪಂಡಿತರಿಗೆ ಸಾಮಾನ್ಯ ಜ್ಞಾನನೇ ಇಲ್ಲ. ನಮ್ಮಂತಹ ಸಾಮಾನ್ಯ ಜನ ದುಡ್ಡು ಕೊಟ್ಟು ಟಿಕೆಟ್ ತಗೊಂಡು ಸಿನಿಮಾ ನೋಡ್ಲಿಲ್ಲ ಅಂದಿದ್ರೆ ಜಯಾ ಬಚ್ಚನ್ ಆಗ್ತಾ ಇದ್ರ ಅವರು? ಜಯಾ ಅಮಿತಾಬ್ ಬಚ್ಚನ್ ಅಂತ ಗುರುತಿಸಿಕೊಳ್ತಾ ಇದ್ರ? ಆ ಗುರುತು ಕೊಟ್ಟವರು ಯಾರು? ಆ ಐಡೆಂಟಿಟಿ ಕೊಟ್ಟವರು ಯಾರು? ನಮ್ಮ ನಿಮ್ಮಂತಹ ಸಾಮಾನ್ಯ ಜನ, ಈ ದೇಶದ ಜನ. ದೇಶ ಗುರುತಿಸಿಕೊಳ್ಳೋದು ಈ ದೇಶದ ಜನರಿಂದ, ಈ ಜಯಾ ಬಚ್ಚನ್ ರಂತಹ ನಟರಿಂದ ಅಲ್ಲ. ಇವ್ರು ಹೇಳ್ತಾರಲ್ಲ, ಸಿನಿಮಾ ಇಂಡಸ್ಟ್ರಿಯಿಂದ ಭಾರತ ದೇಶನ ಜನ ಗುರುತಿಸ್ತಾರೆ ಅಂತ. ಈ ಸಿನಿಮಾ ಇಂಡಸ್ಟ್ರಿ ಬೆಳೆದಿದ್ದು ಯಾರಿಂದ? ಭಾರತದ ಸಾಮಾನ್ಯ ಜನರಿಂದನೇ. ಇವ್ರಿಗೆ ನಮ್ಮ ರೂಟ್ ಎಲ್ಲಿದೆ ಅಂತಾನೆ ಗೊತ್ತಿಲ್ಲ. ಮಾತಾಡೋ ಭರದಲ್ಲಿ ಏನೇನೋ ಬಾಯಿಗೆ ಬಂದಂತೆ ಮಾತಾಡಿಬಿಡೋದು. ಪಾಪ ಅರಳು ಮರಳು ಇರಬೇಕು ಜಯಾ ಬಚ್ಚನ್ರಿಗೆ. ಸಿನಿಮಾ ಇಂಡಸ್ಟ್ರಿ ಜನರಿಂದನೇ ಹೊರತು ಸಿನಿಮಾ ಇಂಡಸ್ಟ್ರಿಯಿಂದ ಜನರಲ್ಲ. ಸಿನಿಮಾ ಇಂಡಸ್ಟ್ರಿಯಿಂದ ಈ ದೇಶ ಅಲ್ಲ. ಸಿನಿಮಾ ಇಂಡಸ್ಟ್ರಿ ಒಂದೇ ಈ ದೇಶದ ಐಡೆಂಟಿಟಿ ಅಲ್ಲ. ಅದೇನೋ ಅಂತಾರಲ್ಲ ಗಾದೆ ಮಾತು, ಕೂಪ ಮಂಡೂಕ. ಬಾವಿನಲ್ಲಿರೋ ಕಪ್ಪೆಗೆ ಪ್ರಪಂಚನೇ ಬಾವಿ. ಬಾವಿಯಿಂದ ಹೊರಗ್ ಬಂದ್ರೆ ತಾನೇ ಪ್ರಪಂಚ ಎಷ್ಟು ವಿಶಾಲವಾಗಿದೆ ಅಂತ ಗೊತ್ತಾಗೋದು. ಕೇವಲ ಅಮ್ಮು ಬಿಮ್ಮಿನಿಂದಲೇ, ಅಹಂಕಾರದಿಂದಲೇ ಬುದ್ಧಿ ತುಂಬಿಕೊಂಡಿರುವಾಗ out of the box think ಮಾಡೋದಕ್ಕೆ ಹೇಗೆ ಸಾಧ್ಯ ಜಯಾ ಬಚ್ಚನ್ ಅವರು? ಈ ದೇಶದಿಂದ ಜಯಾ ಬಚ್ಚನ್ ಅವರು, ಈ ದೇಶದಿಂದ ಸಿನಿಮಾ ಇಂಡಸ್ಟ್ರಿ ಹೊರತು ಸಿನಿಮಾ ಇಂಡಸ್ಟ್ರಿ ಮತ್ತು ಜಯಾ ಬಚ್ಚನ್ ರಿಂದ ಭಾರತ ದೇಶ ಅಲ್ಲ.
ಇಂಥವ್ರು ಬಿಟ್ಟಿ ಭಾಷಣ ಮಾಡ್ತಾರೆ ರಾಜ್ಯಸಭೆಯಲ್ಲಿ. ಮೊದಲು ಅಹಂಕಾರನ ಬಿಡಬೇಕು ಈ ಮಹಿಳೆ. ಅವರಿರ್ಬೋದು rajyasabha ಸದಸ್ಯರು SP ಪಕ್ಷದಿಂದ, ಇನ್ನೊಮ್ಮೆ rajyasabha ಟಿಕೆಟ್ಗೋಸ್ಕರ ಈ ಸರ್ಕಸ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತು. ಜಯಾಬಚ್ಚನ್ ಅನ್ನು ಐಡೆಂಟಿಟಿನ ಮಾಡಿರೋದೇ ಜನ. ಈ ದೇಶದ ಜನನೇ ಅವರ ಸಿನಿಮಾ ನೋಡ್ಲಿಲ್ಲ ಅಂದಿದ್ರೆ ಇವರೆಲ್ಲ ಅಸ್ತಿತ್ವದಲ್ಲಿ ಇರ್ತಾ ಇದ್ರಾ? ದೇಶದಿಂದನೇ ನಾವು ನೀವು ಎಲ್ಲ ಅನ್ನೋದು ಸಣ್ಣ ಮಕ್ಕಳಿಗೂ ಗೊತ್ತಿರುತ್ತೆ. ರಾಜ್ಯಸಭೆ ಬುದ್ಧಿವಂತರು, ವಿದ್ಯಾವಂತರು, ಜಾಣರ ಸದನ ಅಂತ ಕರೆಸಿಕೊಳ್ಳುತ್ತೆ. ಅಂತಹ ರಾಜ್ಯಸಭೆಯಲ್ಲಿ ಇಂತಹ ಕೆಳಮಟ್ಟದ ಆಲೋಚನೆ ಮಾಡ್ತಕ್ಕಂತ ಜಯಾಬಚ್ಚನ್ ರವರು ಇದಾರಲ್ಲ ಅನ್ನೋದೇ ದೌರ್ಭಾಗ್ಯ ನೋಡಿ. ಇವರಿಗೆ ದೇಶದ ಘನತೆ ಗೌರವದ ಬಗ್ಗೆ ಹೆಮ್ಮೆ ಇಲ್ಲ ಅಂದ್ರೆ ಉಳಿದವ್ರಿಗೂ ಇಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಮಾಡಿರೋ ಮಹಾ ಪಾಪಕ್ಕೆ ಜನರಲ್ಲಿ ಕ್ಷಮೆ ಕೇಳಬೇಕು. ಇವರು ಸಿನಿಮಾದಲ್ಲಿ ಹೆಸರು ಮಾಡಿದ ಕಾರಣಕ್ಕೆ ಪಾಲಿಟಿಕ್ಸ್ಗೆ ಬಂದ್ರು. ಪಾಲಿಟಿಕ್ಸ್ ನಲ್ಲಿ ಈಗ ಇರೋ ಬರೋ ಹೆಸರನ್ನೆಲ್ಲ ಕೆಡಿಸ್ಕೊತಾ ಇದ್ದಾರೆ. ತಮ್ಮ ಹೆಸರು ಕೆಡಿಸಿಕೊಳ್ಳುವ ಭರದಲ್ಲಿ ತಮ್ಮ ಪತಿ ಪ್ರಖ್ಯಾತ ನಟ ಅಮಿತಾಬ್ ಬಚ್ಚನ್ ರಂತಹ ಸಜ್ಜನರ ಹೆಸರನ್ನು ಕೆಡಿಸ್ತಾ ಇದ್ದಾರೆ. ತಮ್ಮನ್ನು ತಾವು ಮಹಾನ್ ಅಂತ ಕರೆದುಕೊಳ್ಳುವ ಜಯಾಬಚ್ಚನ್ ಅವರು ಹೇಳ್ತಾರೆ, ನಾನು ಗೃಹಿಣಿ ಅಂತ. ತರಕಾರಿ ತರೋದಕ್ಕೆ ಮಾರ್ಕೆಟ್ಗೆ ಹೋಗ್ತಾರಂತೆ. ಕಿವಿಗೆ ಸರಿಯಾಗಿ ಹೂವಿಡ್ತಾರೆ ಜಯಾಬಚ್ಚನ್ ಅವರು. ಸರಿಯಾಗಿ ಪಾತ್ರೆನಲ್ಲಿ ಅಕ್ಕಿ ಇಟ್ಟು ಅನ್ನ ಮಾಡೋಕೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ತರಕಾರಿ ತರೋದಕ್ಕೆ ಮಾರ್ಕೆಟ್ಗೆ ಹೋಗ್ತಾರಂತೆ. ಮನೆಯಲ್ಲಿ ಕಸ ಗುಡಿಸಿ, ಬಟ್ಟೆ ಒಗೆದು, ಪಾತ್ರೆ ತೊಳೆದು ಕೆಲಸ ಮಾಡೋ ಗೃಹಿಣಿ ಅನ್ನೋ ತರ ಫೋರ್ಸ್ ಕೊಡ್ತಾರೆ ರಾಜ್ಯಸಭೆಯಲ್ಲಿ ಜಯಾಬಚ್ಚನ್ ಅವರು. ಇದನ್ನ ಜನ ನಂಬಿ ಬಿಡ್ತಾರಾ? ಎಂತಹ ನಾಟಕೀಯ ವ್ಯಕ್ತಿತ್ವ ನೋಡಿ ಈ ಹೆಂಗಸಿನದ್ದು. ಸಿನಿಮಾದಲ್ಲಷ್ಟೇ ನಟನೆ ಮಾಡದೆ ನಿಜ ಜೀವನದಲ್ಲೂ ನಟನೆಯನ್ನೇ ಸೀರಿಯಸ್ ಆಗಿ ತೆಗೆದುಕೊಂಡಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಜಯಾಬಚ್ಚನ್ ಅವರೇ. ಎಲ್ಲದರಲ್ಲೂ ರಾಜಕಾರಣ. ಕೇವಲ rajyasabha ಟಿಕೆಟ್ಗೋಸ್ಕರ ಈ ಮಟ್ಟಕ್ಕೆ ಇಳಿಯೋದ? ದೇಶಕ್ಕಿಂತ ಇವರ ಸಮಾಜವಾದಿ ಪಕ್ಷ ಏನು ದೊಡ್ಡದಲ್ಲ, ಇವರೇನು ದೊಡ್ಡವರಲ್ಲ, ನಾವಾಗ್ಲಿ ನೀವಾಗ್ಲಿ ಯಾರೂ ದೊಡ್ಡವರಲ್ಲ, ನಾವೆಲ್ಲ ಅದರ ಒಂದು ಭಾಗ ಅಷ್ಟೇ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.